ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಬಾಳು ಬೆಳಗುಂದಿ. ನಮ್ಮೂರು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕತ್ರಿಕೊಪ್ಪ.
ಪೌಡರ ನೀ ಹತ್ತು ಪೌಡರ, ಕ್ಯಾರಂ ಬೋರ್ಡ್ ಆಟೋ ನಮ್ಮ ಹುಟ್ಟಗೂರ. ಹುಟ್ಟಗೂರ ನಾವು ಹುಟ್ಟಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ.
ನನ್ನ ಇನ್ಸ್ಟಾಗ್ರಾಮ್ದಾಗಿರುವಂಥ ನನ್ನ ಫಾಲೋವರ್ಸ್ ಆಗಲಿ, ನನ್ನ ಯೂಟ್ಯೂಬ್ನಾಗಿರುವಂಥ ನನ್ನ ಫಾಲೋವರ್ಸ್ ಆಗಲಿ, ಇಷ್ಟು ದಿನ ನನಗೆ ಭಾಳ ಪ್ರೀತಿ ಕೊಟ್ಟು ಭಾಳ ಅಂದ್ರೆ ಭಾಳ ಬೆಳೆಸಿದಿರಿ. ಈಗ ಸರಿಗಮಪ ವೇದಿಕೆ ಮಟ್ಟ ಬಂದಿದ್ದೀನಿ. ನನಗೆ ಭಾಳ ಖುಷಿ ಆಗತೈತಿ. ಇಲ್ಲೂ ಕೂಡ ನಿಮ್ಮ ಪ್ರೀತಿ ಪ್ರೋತ್ಸಾಹ ನನಗೆ ಹಂಗೆ ಇರಲಿ ಅಂತ ಕೇಳ್ಕೊತೀನಿ. ಮೂರು ಜನ ಜಡ್ಜಸ್ಗಳ ಆಯ್ಕೆಯಿಂದ ನಾನು ಸೆಲೆಕ್ಟ್ ಆಗಿದ್ದೀನಿ. ಒಂದು ಅಪರ್ಚುನಿಟಿ ಕೊಟ್ಟಂತ ಜೀ ಕನ್ನಡಕ್ಕೆ ನನ್ನ ಕಡೆಯಿಂದ ಧನ್ಯವಾದಗಳು. ಈಗ ಒಂದ್ ದಗದ ಮಾಡ್ರಿ, ಹಿಂಗ ಅವ್ರ ಸಾಲಕ್ಕೆ ಹೋಗೋ ಮಟ್ಟ ಅಂದ್ರೆ ಅವ್ರು ಡ್ಯಾನ್ಸ್ ಮಾಡ್ಲಿ, ಆ ದಂಡಿಗೆ ಹೋಗೋ ಮಟ್ಟ ಇವ್ರು ಅಂದ್ರೆ ಅದನ್ನ ಹಾಡ ಮುಗಿಸೇ ಬಿಡ್ತೀನಿ. ಇವ್ರ ತರ ಡ್ಯಾನ್ಸ್ ಮಾಡ್ಕೋತ ಬರ್ತಾನ, ಇವ್ರು ಸುಮ್ ನೋಡ್ಕೋತ ಹೋಗ್ಲಿ. ಇವ್ರು ಯಾವ ಸ್ಟೆಪ್ ಮಾಡ್ತಾರೆ ನಾನು ಅದ್ ಮಾಡ್ಕೋತ ಬಂದು ಅಲ್ಲಿ ದಂಡಿ ಮುಗಿಸ್ಬಿಡ್ನ, ಅವ್ರು ಮಾಡ್ತಾ ಇರ್ಲಿ, ಹಂಗ್ ಬರುತ್ತೆ.
ಮೊನ್ನೆ ಜೀ ಕನ್ನಡಕ್ಕೆ ಸೆಲೆಕ್ಟ್ ಆದ್ಮ್ಯಾಗ, ಅದು ಟೆಲಿಕಾಸ್ಟ್ ಆದ್ಮ್ಯಾಗ ಅದನ್ನ ತಗೊಂಡು ವೈರಲ್ ಮಾಡಿದಂತ ನಮ್ಮ ಅಣ್ಣತಮ್ಮರಿಗೆ, ನೆಕ್ಸ್ಟ್ ಇಟ್ಟು ದಿನ ನನಗೆ ಸಾಹಿತ್ಯವನ್ನು ಕೊಟ್ಟು ಅಣ್ಣ ಹಾಡನ ಅಂತೇಳಿ ಹಿಂದೆ ನಿಂತು ಸ್ವಲ್ಪ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಬಾಳು ಬೆಳಗುಂದಿ. ಈ ವಿಡಿಯೋ ಮಾಡಕತ್ತಿರೋ ಕಾರಣ ಇಷ್ಟ, ಜೀ ಕನ್ನಡಕ್ಕೆ ಸೆಲೆಕ್ಟ್ ಆದ್ಮ್ಯಾಗ ಎಂದೂ ಕಾಣ್ಲಾರ್ದಂತ ಒಂದು ಖುಷಿ ಕಾಣಕತ್ತೀನಿ.
ಈಗ ಬಾಳು ಬೆಳಗುಂದಿ ಅಂದ್ರೆ ಮಾಲಾಶ್ರೀ ಅವರ ಯಜಮಾನರು ನಮ್ಮ ಮೆಗಾ ಆಡಿಷನ್ ಅಲ್ಲಿ ಆಯ್ಕೆಯಾದ ಸಂತೋಷದಲ್ಲಿ ಗಂಡನಿಗಾಗಿ ಹೆಂಡತಿ ಒಂದು ಪದವನ್ನ ಹಾಡ್ತಿದ್ದಾರೆ.
ಡುಯೆಟ್ ಹಾಡನ್ರಿ ಅಥವಾ ಸಿಂಗಲ್?
<laughs> ಡುಯೆಟೇ ಹಾಡಿ.
ಕೆಂಪನ ಗಲ್ಲದ ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ.
ಅಣ್ಣ.
ಮಾವ ಮಾವ ಅಂದ ಮಾವನ ಮನಸ್ಸ ಕೆಡಿಸಾಳು, ರೊಮ್ಯಾನ್ಸ್ ಮಾಡಾಕ ರೆಡ್ ಬುಲ್ಲ ಕುಡಿಸಾಳು, ಬರು ರಾತ್ರ್ಯಾಗ ಸಪ್ಪಳ ಮಾಡಿ ಎಬ್ಬಿಸಾಳು, ನನ್ನ ಸೊಂಟ ಹಿಚ್ಕಾಳು, ಮನೆಗೆ ಕರೆಸಿ ನನಗ ಬೆನ್ನಿ.